ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಈ ದಿನ ಹೊಸಪೇಟೆಯ ಆರಾಧ್ಯ ದೈವ ಜಂಬುನಾಥೇಶ್ವರನ ಜಾತ್ರಾ ಮಹೋತ್ಸವ. ಮೇಲ್ಗತ್ತದಿ ಮೊದಲಿಗೆ ನಾವೀಗ ಆಂಜನೇಯನ ದರ್ಶನ ಮಾಡಿಕೊಂಡು ಮೇಲಕ್ಕೆ ಹೋಗೋಣ ಜಾತ್ರೆ ನೋಡಲಿಕ್ಕೆ. ನೀವೀಗ ನೋಡ್ತಾ ಇದ್ದೀರಿ ಮಂಟಪದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ದರ್ಶನ. ನಂತರ ಮತ್ತೆ ನಾವು ಮೆಟ್ಲು ಮುಖಾಂತರ ಜಾತ್ರೆ ನೋಡೋಕೆ ಹೋಗ್ತಾ ಇದ್ದೀವಿ. ದಾರಿಯುದ್ದಕ್ಕೂ ಅಲ್ಲಲ್ಲಿ ಭಕ್ತಾದಿಗಳಿಗೆ ಮಜ್ಜಿಗೆ ಮತ್ತು ಪಾನಕಗಳನ್ನು ಅನೇಕ ಭಕ್ತಾದಿಗಳು ವ್ಯವಸ್ಥೆ ಮಾಡಿರ್ತಾರೆ. ನೀವೀಗ ನೋಡ್ಬೋದು ತೇರನ್ನು ಮತ್ತು ಜಂಬುನಾಥ ದೇವಸ್ಥಾನದ ಗೋಪುರವನ್ನು. ಸಾಕಷ್ಟು ಭಕ್ತರು ಜಾತ್ರೆಗೆ ಬಂದಿದ್ದಾರೆ. ನೀವು ನೋಡ್ಬೋದು, ನಾನು ಮೇಲಿಂದ ತೋರಿಸ್ತಾ ಇದ್ದೀನಿ ಸ್ವಲ್ಪ ಜನನ. ಈ ಬಿಳಿ ಬಣ್ಣದ ಗೋಪುರವರೆಗೆ ತೇರು ಬರುತ್ತೆ. ತೇರನ್ನು ಎಳೆಯಲು ಈಗ ಆರಂಭಿಸಿದ್ದಾರೆ. ಜೈ ಜಂಬುನಾಥೇಶ್ವರ. ತೇರೀಗ ಮುಂದೆ ಮುಂದೆ ಬರ್ತಾ ಇದೆ. ಸಾಕಷ್ಟು ಜೋಶದೊಂದಿಗೆ ತೇರು ಎಳಿತಾ ಇದ್ದಾರೆ.
ಅಲ್ಲಿ ಗಲಾಟೆ, ಅಲ್ಲಿ ಗಲಾಟೆ ಆಗ್ತಾವಲ್ಲ. ಇಷ್ಟಿದ್ದವ ಡಿಸ್ಟಿಕ್ ಬಿಡೋದಲ್ಲ. ವರ್ಷ ಎಷ್ಟು ಇರುತ್ತಲ್ಲ ಗಲಾಟೆ? ವರ್ಷ ಎಷ್ಟು ಗಲಾಟೆ ಇರುತ್ತಾ? ನಮ್ಮಪ್ಪ ಒಂದು ದುಡ್ಡು ಪಟ್ಟ ಎದುರು ನೋಡಿದ್ರೆ ನಮ್ಮಪ್ಪ. ತೇರು ಇಲ್ಲಿಗೆ ಬಂದು ಮತ್ತೆ ಇಲ್ಲಿಂದ ವಾಪಸ್ಸು ತನ್ನ ಮೂಲ ಸ್ಥಾನಕ್ಕೆ ಹೋಗುತ್ತೆ. ನೀವು ನೋಡ್ಬೋದು. ಜಾತ್ರೆಗೆ ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಒಳಗಡೆ ಪೂಜಾರಿಗೆ ಎಷ್ಟು ಬೀಳ್ತಾವ ಗೊತ್ತಿಲ್ಲ ಬಾಳೆಹಣ್ಣು.
ಭಕ್ತರಲ್ಲಿ ಸಿಕ್ಕಾಪಟ್ಟೆ ಉತ್ಸಾಹ, ಕೇಕೆ ಆಗ್ತಾ ಇದ್ದಾರೆ.
ಇಲ್ಲಿಗೆಲ್ಲ ಸ್ವಚ್ಛ ಹೇಳ್ಯಾರ.
ಸುತ್ತಲೂ ಗುಡ್ಡದ ಮೇಲೆ ಕೂಡ ಸಿಕ್ಕಾಪಟ್ಟೆ ಜನ ಹತ್ತಿದ್ದಾರೆ ಮೇಲ್ಗಡೆ. ನೋಡ್ಬೋದು. ತೇರೀಗ ಮೂಲ ಸ್ಥಾನಕ್ಕೆ ಹೋಗ್ತಾ ಇದೆ. ಮತ್ತೆ ತನ್ನ ಮೂಲ ಸ್ಥಾನಕ್ಕೆ ಸೇರ್ಲಿಕ್ಕೆ ತೇರು ಹೋಗ್ತಾ ಇದೆ. ತೇರು ಈಗ ತನ್ನ ಮೂಲ ಸ್ಥಾನವನ್ನು ಸೇರ್ಕೊಂಡಿದೆ. ನೋಡಿದ್ರೆ ಭಕ್ತಾದಿಗಳು ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಜಾತ್ರೆ ಮುಗಿದ ನಂತರ ಎಲ್ಲರೀಗ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಹೊಸಪೇಟೆಯ ಜಂಬುನಾಥೇಶ್ವರನ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಸ್ನೇಹಿತರೆ, ನೀವು ನೋಡ್ಬೋದು, ಉತ್ಸವ ಮೂರ್ತಿ ಬರ್ತಾ ಇದೆ ಈಗ. ತನ್ನ ಉತ್ಸವ ಮೂರ್ತಿಯನ್ನು ನೀವು ನೋಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಜಂಬುನಾಥೇಶ್ವರ ಜಾತ್ರೆಯ ವಿಶೇಷ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.